ಎಲ್ರಿಗೂ ನಮಸ್ಕಾರ. ನಾವು ದೇವ್ರಿಗೆ ಹೂವು ಏರಿಸ್ತೀವಿ. ಆ ಹೂವು ಅನೇಕ ಕಾರಣಕ್ಕೆ ಅದು ನಾವು ಎದಕ್ಕೆ ಏರಿಸ್ತೀವಿ ಅಂತ ನಮ್ಗೆ ಗೊತ್ತಿರ್ಲಿಕ್ಕಿಲ್ಲ ಇವತ್ತಿನ ದಿವಸ ಭಾಳ ಮಂದಿಗೆ. ಬಟ್ ಏನೋ ಹಿಂದಕ್ಕೆ ಅದು ಎದಕ್ಕೆ ಪದ್ಧತಿ ಮಾಡಿರ್ಬೋದು ಅಂತಂದ್ರೆ ಅಲ್ಲಿ ಸುವಾಸನೆ ಇರ್ತದ, ಅದ್ರ ಸುತ್ತಮುತ್ತ ಒಳ್ಳೆ ವಾತಾವರಣ ಇರ್ತದ, ಇದು ಮನ್ಸಿನ ಮೇಲೆ ಒಳ್ಳೆ ಪರಿಣಾಮ ಬೀಳ್ತದೆ. ಎರಡನೇದು ಏನಪ್ಪ ಅಂದ್ರೆ ಚೆಂಡು ಹೂವು ಅಂತ ಹೂವು ಇರೋದ್ರಿಂದ ಸುತ್ತಮುತ್ತಲಿನ ಮೈಕ್ರೋ ಆರ್ಗನಿಸಮ್ಸ್ ಯಾವ ಕೆಟ್ಟ ಮೈಕ್ರೋ ಆರ್ಗನಿಸಮ್ಸ್ ಇರಲ್ದಂಗೆ ನೋಡ್ಕೋತಿತ್ತದು. ಸೊ ಈ ರೀತಿ ಅನೇಕ ಒಂದು ವಾಸನೆಗಿರ್ಬೋದು ಅಥವಾ ವಾತಾವರಣ ಸ್ವಚ್ಛ ಇಡ್ಲಿಕ್ಕಿರ್ಬೋದು, ರೋಗ ಬರದಂಥ ಹುಳು ಬರದಂಗೆ ನೋಡ್ಕೊಳಕ್ಕಿರ್ಬೋದು, ಈ ರೀತಿ ಉಪಯೋಗ ಇತ್ತು. ಆಮೇಲೆ ಇನ್ನೂ ಒಂದು ಏನಪ್ಪ ಅಂದ್ರೆ ನಮ್ಮ ಕಡೆ ಗಾದಿ ಮಾತನಾದ ಏನಂತೇಳಿ, ಹೂವಿನ ಜೊತೆ ದಾರನೂ ದೇವ್ರ ಬಲ್ ಹೋಯ್ತು ಅಂತೇಳಿ, ದೇವ್ರ ಪಾದ ಸೇರ್ತವೆ ಅಂತೇಳಿ. ಅಂದ್ರೆ ಆ ಆ ದಾರ ಅಂತೂ ಯಾರು ದೇವ್ರಿಗೆ ಏರ್ಸಲ್ಲ, ಬಟ್ ಆ ಹೂವು ಏರಿಸ್ದಾಗಿಂದ ಹೂವಿನ ಜೋಡಿ ದಾರ ಹೋಯ್ತು ಅಂತೇಳಿ ದಾರದ್ನು ವ್ಯಾಲ್ಯೂ ಹೂವಿನ ಜೊತೆ ಹೆಚ್ಚಿಗಾಯ್ತು ಅಂದಂಗ. ಆದ್ರೆ ಇವತ್ತಿನ ದಿವಸ ಪರಿಸ್ಥಿತಿ ಒಳಗೆ ಏನದ, ಆ ದಾರ ಅಷ್ಟೇ ಅಲ್ಲ, ಪ್ಲಾಸ್ಟಿಕ್ ಸಹಿತ ದೇವ್ರಿಗೆ ನಡ್ದದ. ಹೆಂಗ ಈಗ ಹಾರ ಏರ್ ಹಾಕ್ತಿವಿ, ಆ ಹಾರಕ್ಕೆ ಏನದಂದ್ರೆ ನಾವು ಸುಮ್ಮ ಹಾರ ತೊಗೊಳಂಗಿಲ್ಲ, ಸಾದಾ ಹಾರ ತೊಗೊಳಂಗಿಲ್ಲ. ಆ ಹಾರಕ್ಕೆ ಏನದ ಪ್ಲಾಸ್ಟಿಕ್ ಸುತ್ತ ಏನ್ ಮಿಂಚ್ ಮಿಂಚ್ ಮಾಡಿರ್ತಾರಲ್ಲ, ಅಂಥ ಹಾರ ಹಾಕಿ ನಾವು ಚಲೋ ಅನ್ಸ್ಕೋತೀವಿ ಅಂತ ಅನ್ಸ್ ಚಲೋ ಇರ್ತದಪ್ಪ ಇದು, ನೋಡೋಕ್ ಚಲೋ ಕಾಣಿಸ್ತದ ಅಂತೇಳಿ. ಅದಕ್ಕೆ ದಯವಿಟ್ಟು ಇಲ್ಲಿ ಈ ವಿಡಿಯೋ ಮಾಡೋ ಉದ್ದೇಶ ಏನಪ್ಪಾ ಅಂತಂದ್ರೆ, ದೇವ್ರಿಗೆ ಹೂವು ಏರಿಸ್ಬೇಕು ಒಪ್ಕೊಂಡ್ವಿ, ಆ ಹೂವಿನ ಜೊತೆಗೆ ದಾರ ಪೋಣಿಸ್ತಾರ, ದಾರದಿಂದ ಪೋಣಿಸ್ತಾರ, ಹಂಗಾಗಿ ದಾರ ದೇವ್ರಿಗೆ ಹೋಗ್ತದೆ ಒಪ್ಕೊಂಡ್ವಿ. ಆದ್ರೆ ಏನದಪ್ಪ ಅಂತಂದ್ರೆ ಇದು ಪ್ಲಾಸ್ಟಿಕ್ ಏನ್ ಸೇರಿಸ್ತೀವಲ್ಲ ಅದು ಕೆಟ್ಟ ಪರಿಣಾಮ ಬೀಳ್ತದ, ವಾತಾವರಣ ಮೇಲೂ ಕೆಟ್ಟ ಪರಿಣಾಮ ಬೀಳ್ತದ, ಆಮೇಲೆ ನಮ್ಮ ಆರೋಗ್ಯದ ಮೇಲೂ ಪರಿಣಾಮ ಬೀಳ್ತದೆ. ಹೆಂಗ ಈಗ ಅದು ದಾರ ಹೂವು ಏರಿಸ್ತೀವಿ, ಹೂವು ತೊಗೊಂಡು ಏನ್ ಮಾಡ್ತೀವಿ, ಅದು ಒಯ್ದು ಯಾವ್ದೋ ಗಿಡದ ಬುಡಕೋ ಅಥವಾ ಎಲ್ಲೋ ಒಂದ್ ಕಡೆ ಹಾಕ್ತೀವಿ, ನೀರಾಗ ಅದೆಲ್ಲ ಹಾಕ್ತೀವಿ. ಅವಾಗೆಂತ ನೀರಾಗ ಪ್ಲಾಸ್ಟಿಕ್ ಸೇರ್ತದ, ಕೊಳೆಯಂಗಿಲ್ಲ. ಅಲ್ಲಿರೋಂಥ ಸೊ ಮೀನು ಅಥವಾ ಬೇರೆ ಬೇರೆ ಪ್ರಾಣಿ ಏನಿರ್ತಾವ ಅಂಥವಕ್ಕೆಲ್ಲ ಅದು ನುಕ್ಸಾನ್ ಮಾಡ್ತದ, ಹಾನಿ ಮಾಡ್ತದ. ಆಮೇಲೆ ಅದ್ರ ಜೊತೆಗೆ ಏನಾಗ್ತದ, ಅಥವಾ ಇದೇ ಪ್ಲಾಸ್ಟಿಕ್ನ ದನಗಳು ಹೊರಗೆ ಹಾಕ್ತೀವಿ, ದನಗಳು ತಿನ್ನೋ ಚಾನ್ಸ್ ಇರ್ತದೆ. ಆ ದನಗಳು ತಿಂದಾಗ ದನಗಳ ಹೊಟ್ಟೆಗೂ ಪ್ಲಾಸ್ಟಿಕ್ ಹೋಗ್ತದೆ. ನಾವು ದೊಡ್ಡ ದೊಡ್ಡ ಪ್ಲಾಸ್ಟಿಕ್ ಬ್ಯಾನ್ ಮಾಡಬೇಕು, ಸರ್ಕಾರ ಮಾಡಬೇಕು, ಅದು ಮಾಡಬೇಕು ಅಂಬೋದು ಬೇಡ. ಈ ವಿಚಾರದಾಗರೆ ಯಾರ್ದೋ ಏನೋ ದೊಡ್ಡ ಒತ್ತಾಯ ಬೇಕಾಗಿಲ್ಲ, ಏನೋ ಡಿಸಿಷನ್ ಬೇಕಾಗಿಲ್ಲ, ಮತ್ತೊಬ್ರು ಹೇಳ್ಬೇಕಂಬೋದಿಲ್ಲ. ನಾವು ನೀವು ತಿಳ್ಕೊಬೇಕು, ನಮ್ಮ ಮನ್ಯಾಗ ಹಾರ ತರ ಟೈಮಿಗೆ ಬರೇ ಆ ಮಿಂಚಿರಲ್ದ ಹಾರ ತಗೊಳ್ಳೋಂಥ ಸಣ್ಣ ಡಿಸಿಷನ್ ನಾವು ತಗೊಂಡ್ರೆ ಅಂದ್ರೆ ಭಾಳ ದೊಡ್ಡ ಪರಿಣಾಮ ಬೀಳ್ತದೆ. ಅದಕ್ಕೆ ದಯವಿಟ್ಟು ಇನ್ನು ಮುಂದೆ ಯಾರೇ ದೇವ್ರಿಗೆ ಹಾರ ಏರಿಸ್ತೀರಿ, ಹಾರ ಏರ್ಸೋ ಟೈಮಿಗೆ ಆ ಪ್ಲಾಸ್ಟಿಕ್ ಮಿಂಚು ಸುತ್ತಲ್ದಂಥ ಹಾರ ತಗೊಂಡು ಒಂದು ಉಪಕಾರ ಮಾಡ್ರಿ ಪರಿಸರಕ್ಕೆ ಅಂತೇಳಿ ನಾನು ಮಾತು ಮುಗಿಸ್ತೀನಿ. ನಮಸ್ಕಾರ.